ಕೇಕ್ ನೋಡಿ ಹೇಗಾಗಿದೆ ಅಂತ.
ಬೆಂದಿಲ್ಲ ಕಣ್ರೋ ಇನ್ನು.
ಅಲ್ಲಿ ಕೆಳಗಡೆ ನೋಡು.
ಇನ್ನೂ ಬೆಂದಿಲ್ಲ ಅಂತಿದ್ರೆ ಶೆಫ್.
ಏನ್ ಕೆಳಗಡೆ?
ರಾಹುಲ, ಏನಪ್ಪ ಮಾಡಿದ್ಯಾ ನಮ್ ಕೇಕ್ನ ಮತ್ತೆ ನೀನು?
ಕೇಕ್ ಫಡ್ಜ್ ತರ ಇದೆ.
ನೀಟ
ಏ ಬಟ್ಟೆ ಹಿಡ್ಕೊಂಬಸು.
ಕುಸು ಈ ರಾಹುಲ ಏನಾಗಿಲ್ಲ ರಾಹುಲ?
ಮಧ್ಯೆ ಒಂದು ಲೇಯರ್ ಮಾತ್ರ ಬೆಂದಿಲ್ಲ ಅಷ್ಟೇ, ಸೆಂಟ್ರಲ್ಲಿ ಬೆಂದೈತೆ ಹಂಗೆ. ಮಧ್ಯೆ ಒಂದು ಲೇಯರ್ ಬೆಂದಿಲ್ಲ ಅಷ್ಟೇ.
ಹಾ,
ಅಂಡ್ ಮೇಲ್ಗಡೆ ಸ್ವಲ್ಪ ಓವರ್ ಹೀಟ್ ಆಗಿದೆ ಅಷ್ಟೇ.
ಬೇಬಿ ಹಂಗೆ ಆಗಿದೆ.
ಬಟ್ ಅದು ಬಿಟ್ಟು ಮಿಕ್ಕಿದ್ ಏನಿದೆ ಅದೆಲ್ಲ ನೆಕ್ಸ್ಟ್ ಲೆವೆಲ್.
ದಯವಿಟ್ಟು ಇದನ್ನ ಯಾರು ತಿನ್
ನೀನ್ ಕೈ ಹಾಕಿದಿದ್ರೆ ಅದು ಸಿಗ್ತಿರ್ಲಿಲ್ಲ, ಇದ್ಲಾಗಿರೋದು ಅದು.
ಮಚ ಮನೋಜ. ಈಗ ದಬಾಕ್ತಾರೆ ದಬಾಕ್ತಾರೆ.
ಈ ಕೆಳಗೆ ಇಟ್ಕೊ.
ವಾ
ಬೇರೆ level.
Oh my God!
ಬನ್ನಿ ಇಲ್ಲಿ. Happy birthday Jesus,
Happy birthday Jesus, happy
birthday happy birthday Jesus.
ತಿನ್ಸಿ.
Wow spirit, wow wow.
super.
ತಿರುಗಿಸಿದೀವಿ, ನೋಡ್ತಾ ಇದೀರಿ ಟೇಸ್ಟ್ ಹೆಂಗ್ ಬಂದಿದೆ ಅಂತ.
ಏ ಇರೋ ಚೆರ್ರಿ ಹಾಕೋಣ ಮೇಲೆ.
ಈಗ ಟೇಸ್ಟ್ ನೋಡೋಣ ಅಲ್ವಾ?
ಟೇಸ್ಟ್ ನೋಡ್ತಾ ಇದೀವಲ್ಲ,
ನೋಡ್ತಾ ಇದೀವಿ, ಅಲ್ಲಿ ರಿವ್ಯೂ ಕೊಡ್ಬೇಕಲ್ಲ ಫಸ್ಟ್.
ಮಾತಾಡ್ಬಿಡಿ ಜಾಸ್ತಿ.
ಯಪ್ಪ ಕ್ರೇಜಿ ಸುಡ್ತಾ ಇದೆ, ಬಟ್ ಬೇಗ ತಿನ್ಬೇಕು ಅನಿಸ್ತದೆ, ಅಷ್ಟು ಚೆನ್ನಾಗಿದೆ.
ಈ ಥರ ಕೇಕ್
ಕೇಕ್ ಮೇಲೆ ಹೋಗ್ಬೇಡಿ.
Just tasting like wow wow wow.
ಈ ಲೆವೆಲ್
ನಾವೇ ತಿಂದು ಮುಗಿಸ್ಬಿಡ್ತೀವಿ ಏನೋ, ಅಷ್ಟು ಚೆನ್ನಾಗಿದೆ.
ಡಿಲಿಷಿಯಸ್ ಆಗಿದೆ,
ಅದು ಸ್ವಲ್ಪ ಎಕ್ಸ್ಟ್ರಾ ಹಾಕ್ತಿರ್ಬಲ್ಲ ಕೊನೆ ಈಗ.
ಆ್ಯಕ್ಚುಲಿ ಚೆನ್ನಾಗಿ ಬಂದಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ಹೌದು.
ಪಕ್ಕದಲ್ಲಿ ಮಶ್ರೂಮ್ ಬಿರಿಯಾನಿ ರೆಡಿ ಆಗ್ತಾ ಇದೆ. ಇಲ್ಲಿ ಬಿಸಿ ಬಿಸಿ ಕೇಕ್ ಆಲ್ರೆಡಿ ರೆಡಿ ಆಗಿದೆ.
ಸೊ ಇದು ಸ್ಟೇಜ್. ಇದು
ಚೆರ್ರಿ ಬಂತು. ಚೆರ್ರಿನ ತಂದಿದ್ದು
ಹೆಂಗಿದೆ ಅಣ್ಣ ಕೇಕು?
ಇನ್ನೇ ಇಟ್ಕೊಂಡು ನಂಗೆ ಈಗ ಚೆರ್ರಿ ಹಾಕ್ತಾ ಇದೀವಿ.
ಸಕ್ಕತ್ತಾಗಿದೆ.
ಎಲ್ಲರೂ ಬಂದವರು ಸಹ ಲೈಕ್ ಒಬ್ಬೊಬ್ರಿಗೂ ಒಂದೊಂದು ಚೆರ್ರಿ ಸಿಗ್ಲಿ ಅಂತ ಎಲ್ರಿಗೂ ಹಾಕ್ತಾ ಇದೀವಿ.
ಖುಷಿಯಾಗ್ಲಿ.
ಈ ತರ ಎಲ್ಲ ಉದುರಿಸಬಾರ್ದು, ಸ್ಪಿರಿಟ್ ವೇಸ್ಟ್ ಮಾಡಬಾರ್ದು.
ವೇಸ್ಟ್ ಮಾಡಬಾರ್ದು.
ಸರಿ, ಅಲ್ಲಿ ನೀಟಾಗಿ ಇಡು ಅದನ್ನು.
ಅವರು ದ್ರಾಕ್ಷಿ ಉದುರಿಸೋ ತರ ಚೆರ್ರಿ ಉದುರಿಸ್ತವ್ರು.
ಹಾ
ರಾಹುಲ್, ಅಲ್ಲೊಂಚೂರು ಅಲ್ಲಾಡ್ಸ್ಬಿಡು. ಅಲ್ಲಾಡ್ಸಪ್ಪ ರಾಹುಲ.
ಬ್ರೋ ರಾಹುಲ್ ಅಲ್ಲಿ
ರಾಹುಲ ಅಳ್ಳಾಡ್ಸಪ್ಪ.
ವೆಯ್ಟ್ ವೆಯ್ಟ್,
ಕಪ್ಪು ಕೇಕು ಕಪ್ಪಗಾಗಿದೆ.
ಕೊಡ್ರೋ, ಸಖತ್ತಾಗಿದೆ.
ಬ್ರೋ, ರಾಹುಲ್ ಬ್ರೋ ಅವ್ರು ಅಲ್ಲಾಡಿಸ್ತವ್ರೀಗ.
ಇದೇನಿದು ಮಶ್ರೂಮ್ ಬಿರಿಯಾನಿ.
ಇದು ರಮ್ ಹಾಕ್ಬಿಟ್ಟು ಹಿಂಗೆ ಮಾಡ್ಬಿಟ್ರೆ ರಬ್ಬು ಆಗುತ್ತೆ.
ಇನ್ನೊಂದು ಸ್ವಲ್ಪ ಬೆಂದು ಇದಕ್ಕೇನಾದ್ರೂ ದಮ್ ಕಟ್ಬಿಟ್ರೆ ಅಬ್ಬಬ್ಬಾ,
ರಮ್ ಹಾಕ್ಬಿಟ್ಟು ಹಿಂಗೆ ಮಾಡ್ಬಿಟ್ರೆ ರಬ್ಬು ಆಗುತ್ತೆ.
ಇಲ್ಲಿ ಗುರು ಗುರು ಸ್ಪಿರಿಟ್ ಅವರು ಹೊಸದಾಗೇನೋ ಮಾಡಿದ್ದಾರೆ,
ಮೊಸರು ಕುರ್ಮ ಏನೂ ಬೇಕಾಗಿಲ್ಲ ಹಂಗೆ.
ಸಕ್ಕದಾಗಿ ಮಾಡಿದ್ದಾರೆ.
ಟಾಪ್ ಮೇಲೆ ಚೆರಿ ಹಾಕಿದ್ದಾರೆ, ನೋಡೋಣ. ಯಪ್ಪ ಸ್ವರ್ಗ ಸ್ವರ್ಗ ರಪ್ಪಂತ ಪಾಸಾಗಿಲ್ಲ, ಇಲ್ಲ ಇದೆ.
ಹಿಂಗ ಮಾಡ್ಕೊಡ್ತೀನಿ ಮನೋಜ್.
ಉಪ್ಪು ನೋಡ್ತಾ ಇದ್ದೀನಿ ರೀ. ಆ್ಯಕ್ಚುಲಿ ಉಪ್ಪು ಓಕೆ ಇದೆ, ಕಡಗಿದೆ.
ಹೆಂಗಿದೆ?
Chef Manjanna
ಗೆಸ್ಟರು
Thank you. ಏನಿದು ಕಪ್ ಕೇಕ್ ಥರ ಇದೆ?
ಕಪ್ ಕೇಕ್ ಅದು.
ಇದು ಬ್ರೌನಿ ಕಪ್ ಕೇಕ್.
ಆಂಟಿ
5 ರೂಪಾಯಿ.
ಅದ್ಭುತ ಅಂದ್ರೆ ಇದೆ.
ಗುರು ಕೇಕ್ ಇದೆ ಕೆಳಗೆ.
50 ರೂಪಾಯಿ ಆಕ್ಟಿಂಗ್ ಮಾಡ್ತಾರೆ.
ಸರ್, ಈ ಮೈಕ್ ಪ್ರಾಡಕ್ಟ್ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀರಾ? ನಾನು ಮೈಕ್ಗಳನ್ನ ನೋಡಿದ್ದೆ, ನನಗೆ ಇಷ್ಟು ದಿನ ಕನ್ಫ್ಯೂಸ್ ನನಗೂ ಬೇಕಿತ್ತು ಒಂದು ಮೈಕ್.
ಕೊಡು ಕೊಡು.
ಇಷ್ಟು ದಿನ ಕನ್ಫ್ಯೂಸ್ ಆಗ್ತಿದ್ದು ಯಾವ ತರದ್ದು ಆರ್ಡರ್ ಮಾಡೋಣ ಅಂತ. ಸುಮಾರು ವಿಡಿಯೋಸ್ ರಿವ್ಯೂಸ್ ವಿಡಿಯೋ ನೋಡಿದ್ದೆ.
ಅನ್ನ ಹೊಡಿಬಾರ್ದಷ್ಟೇ,
ಡೈರೆಕ್ಟ್ ಆಗಿ ಯಾವ್ದು ನೋಡಿಲ್ಲದೆ ಇರೋದ್ರಿಂದ ನನಗೆ ಕನ್ಫ್ಯೂಷನ್ ಅಲ್ಲಿ ಇದೆ.
ಸೀದೋಗ್ತಿದ್ಯಾ?
ಇದನ್ನ ನೋಡ್ತಾ ಇದ್ದಂಗೆ ಇಷ್ಟ ಆಯ್ತು. ಫಸ್ಟ್ ಇಂಪ್ರೆಷನ್ ತುಂಬಾ ಇಷ್ಟ ಆಯ್ತು.
ನಾಲ್ಕು ಕಡೆ ತಿರುಗಿಸ್ಬೇಕು ಅಷ್ಟೇ. ಆ ಕಡೆ ಈ ಕಡೆ, ಈ ಕಡೆ ಆ ಕಡೆ.
ಇದು ವರ್ಕಿಂಗ್ ಹೆಂಗಾಗುತ್ತೆ ಅಂತ ವಿಡಿಯೋ ನೋಡಿದ್ಮೇಲೆ ಗೊತ್ತಾಗುತ್ತೆ. ಬಟ್ ಸ್ಟಿಲ್ ನನಗೆ ಹೋಪ್ಸ್ ಇದೆ ತುಂಬಾ ಚೆನ್ನಾಗಿ ಬಂದಿರುತ್ತೆ ಆಡಿಯೋ ಅಂತ. ತುಂಬಾ ಚೆನ್ನಾಗಿದೆ ಇದು ಮೈಕು. ನೋಡೋಣ, ಒಂದು ಆರ್ಡರ್ ಮಾಡ್ತೀನಿ.
ಇನ್ನೊಂದ್ ಸತ್ಯ ಗೊತ್ತಾ,
ಬುಕ್ ನೋಡಿದ್ರ?
ನೋಡು.
ಮೈಕ್ ಯಾವುದೇ ಆಗಿರ್ಲಿ, ಮಾತಾಡೋದು ಗುರು ಚಾನಲ್ ಅಲ್ಲಿ ಬಂದ್ಮೇಲೆ ಆ ಮೈಕ್ಗೆ ವ್ಯಾಲ್ಯೂ ಬರುತ್ತೆ.
ಓಕೆ, ಸ್ವಲ್ಪ ಕಮ್ಮಿ ಇದೆ ಬಟ್ ಪರವಾಗಿಲ್ಲ. ಏ
ಅದಕ್ಕೆ ಆ ಮೈಕ್ ವ್ಯಾಲ್ಯೂ.
ಓ ಸೂಪರ್.
ಚೆನ್ನಾಗ್ ಕಾಣುತ್ತೆ.
ಹಂಗಿದ್ರೆ ಇವ್ರ ಹತ್ರ ಇದನ್ನೇ ಇಸ್ಕೊಬಿಡ್ಲ, ನಾನು ಅವ್ರಿಗೆ ಆರ್ಡರ್ ಮಾಡ್ಕೊಬಿಡ್ತೀನಿ.
ಸಕ್ಕದಾಗೈತೆ cake. Happy Christmas to all.
ನಮ್ಗೆ ಅದೇ ಖುಷಿ.
ಸಿಪ್ಪೆ ನಾನೇ ಹಿಡಿತಾ ಇದ್ದೀನಿ,
ಸೂಪರ್.
ಐತಿ ಲುಕ್ ತಂಪೈತಿ, ಕಾಕ ಕಿಕ್ಕ ಒಡೆಯೋದೊಂದ ಮಿಕ್ಕೈತಿ ಕೋರಿ ನೋಡ.
ಒಗ್ಗರಣೆನೂ ಹಾಕಿದ್ದೀನಿ. ನಾವೀಗ ದಮ್ ಕಟ್ಟಕ್ಕೆ ಇಟ್ಟಿರೋದನ್ನ ತಿರುಗ್ಸೋಣ.
ಹಾ,
ನೋಡಿ, ಭರ್ಜರಿ ಕಾಣಿಸ್ತಾ ಇದೆ ಬಿರಿಯಾನಿ.
ಗಮ್ ಅಂತ ಇದೆ.
ನಡೆಯುತ್ತೆ ನಡೆಯುತ್ತೆ. ಬಿರಿಯಾನಿ ಸಖತ್ತಾಗಿ ಕಾಣಿಸ್ತಾ ಇದೆ, ತುಂಬಾ ಎಣ್ಣೆನೂ ಅನ್ನಿಸ್ತಾ ಇಲ್ಲ.
ಬ್ರೋ, ಕಾಯ್ತಾ ಇದ್ದೀರಾ ಬಿರಿಯಾನಿಗೆ?
ನಾವೇ ಇದ್ರದ್ದು ಅಸಿಸ್ಟೆಂಟ್ ಶೆಫ್ ನಾನೇ.
ಅಸಿಸ್ಟೆಂಟ್ ಚೆಫ್ ನೀವೇ, ಗೊತ್ತು ಗೊತ್ತು ಹೇಳಿ. ಕ್ರೆಡಿಟ್ ಅವ್ರಿಗೆ ಅವರೇ ತಗೋತವ್ರೆ. ಆಕ್ಚುಲಿ ರಿಯಲಿ ಬಂದು ನಾನು.
ಹಾ, ಬಿಟ್ಟಿದ್ವಿ
ಈಗ ತಿನ್ನಕ್ ಬಂದಿರೋರು ಈಗ. ಓ ಓ ಇದೆಲ್ಲ ಇದಾಗ್ಬಿಡುತ್ತೆ.
ನೋಡು. ಅದು ಹಂಗಲ್ಲ ಮಚ್ಚ, ಬಿಸಿ ಮುಟ್ಟಕ್ಕಾಗಲ್ಲ ಅಂದ್ರೆ ಟೇಸ್ಟ್ ಮಾಡಕ್ ಬರಬಾರ್ದು.
ಹೇಗಿದೆ?
ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂದ್ರೆ ಹೋಟೆಲ್ ಹೋದ್ರು ಈ ತರ ಸಿಗಲ್ಲ.
ಅದು ಇನ್ನು
ನಮ್ ಮನೋಜ್ ಮಾಡ್ತಾನೆ ಯಪ್ಪ, ನಮ್ ಮನೇಲಿ ಮಾಡಿದ್ರು ಇಲ್ಲಿಗೆ ಬಂತಿದ್ದೀನಿ ನಾನು, ಅಷ್ಟು ಚೆನ್ನಾಗಿ ಮಾಡ್ತಾನೆ ಮನೋಜ್. ಈ ನೋಡಿ ಇಲ್ಲಿ
ಮಾರ್ಕೆಟ್ ಒಳ್ಳೆ ಮಾರ್ಕೆಟಿಂಗ್ ಮಾಡ್ತಿದ್ದೇನೆ ನಾಗಮಲ್ಲೇಶ.
ನೋಡಿ ನೋಡಿ,
ಕಂಪ್ನಿಲಿ ಬಂದ್ ಮಾಡೋದು ಇಲ್ಲಿ ಮಾಡ್ತಿದ್ದೇನೆ. Very good.
ಸ್ವರ್ಗ ಸ್ವರ್ಗ ಓಪನ್ ಹೌಸ್ ಅಲ್ಲಿ ಇದೆ, ಬನ್ನಿ.
ರಪ್ಪ ಅಂತ ಪಾಸ್ ಆಗ್ಲಿಲ್ಲ.
ಈ ಬಿರಿಯಾನಿ ಮಾಡಿದ್ ಯಾರು? ನಾನು.
ಯಾರು? ಅಳ್ಳಾಡ್ಸ್ ಮುನಿಯಮ್ಮ.
ಚಿಕನ್ ಬಿರಿಯಾನಿ ಬೇಕು ಅಂತ ಓಡಾಡ್ತಾ ಇದ್ದೆ, ಆದ್ರೆ ಮಶ್ರೂಮ್ ಬಿರಿಯಾನಿ ಕೊಟ್ಬಿಟ್ರು. ಆದ್ರೆ ಈ ಮಶ್ರೂಮ್ ಬಿರಿಯಾನಿ ಯಾವುದೇ ಚಿಕನ್ ಬಿರಿಯಾನಿಗೂ ಕಮ್ಮಿ ಇಲ್ಲ, ತುಂಬಾ ಸಖತ್ತಾಗಿದೆ. ಆದ್ರೆ ಸ್ವಲ್ಪ ಉಪ್ಪು ಖಾರ ಕಮ್ಮಿ ಆಗಿದೆ.
Mushroom biryani plus gravy super ಆಗಿದೆ.
ಇದೆ ಬ್ಲಾಗ್, ಯೂಟ್ಯೂಬ್ ಚಾನಲ್ ಇದೆ.
ಚೆನ್ನಾಗಿದೆ, ಸಕ್ಕತ್ತಾಗಿದೆ. ನನ್ನ ಪ್ರಕಾರ ಉಪ್ಪೆಲ್ಲ ಕರೆಕ್ಟಾಗಿದೆ ಅಂತ ಅನಿಸ್ತು. ಅವ್ರಿಗೆಲ್ಲ ಸಪ್ ಸಪ್ ಹೇಳುತ್ತೆ, ನಂಗೆ ಕರೆಕ್ಟಾಗಿದೆ ಅನಿಸ್ತು. ಸಕ್ಕತ್ತಾಗಿದೆ.
ಇದನ್ನ ಎಡಿಟ್ ಮಾಡೋದಕ್ಕೆಲ್ಲ ಎಷ್ಟು ದಿನ ತಗೋತೀರಾ?
ಒಂದು 6 ಅವರ್ಸ್ ಬೇಕಾಗುತ್ತೆ.
6 ಅವರ್ಸ್.
ಡಿಪೆಂಡ್ಸ್ ಅಪಾನ್ ಲೆಂತ್ ಮೇಲೆ ಡಿಪೆಂಡ್ ಆಗುತ್ತೆ.
ಒಂದು 5 ಒಂದು 8 ಮಿನಿಟ್ಸ್ ಹಾಕ್ತೀರಾ ಯೂಶುವಲ್ ಆಗಿ?
10 ಮಿನಿಟ್ಸ್.
10 ಮಿನಿಟ್ಸ್. ಹಳೆ ವಿಡಿಯೋಸ್ ನೋಡ್ತಾ ಇದ್ದೆ, ತುಂಬಾ ಚೆನ್ನಾಗಿ ಬಂದಿದೆ.